ನನ್ನ ಪ್ರೀತಿಯ ಎಲ್ಲ ವೀಕ್ಷಕ ಬಾಂಧವರಿಗೆ ನಮಸ್ಕಾರ, ಜೈ ಶ್ರೀರಾಮ್. ನಾವು ಇವತ್ತು ಇಲ್ಲೇ ಇವ್ರ ಮನೆಯಲ್ಲೇ ಉಳ್ಕೊಂಡಿದ್ವಿ, ಈ ಮಹಾನುಭಾವರ ಮನೆಯಲ್ಲೇ ಉಳ್ಕೊಂಡಿದ್ವಿ. ನೋಡಿ, ಅವ್ರ ಮನೆ ಇದೆ. ಇಲ್ಲಿಂದ ನಾವು ಹೋಗುವಾಗ ಅವರ ಮಿಸ್ಸಸ್ ನಮಗೆ ಅವ್ರ ಮನೆಯಲ್ಲಿ ಬನ್ನಿ, ನಾನು ಇವತ್ತು ನಿಮ್ಮ ಸೇವೆ ಮಾಡ್ತೀನಿ ಅಂತೇಳಿ ಕರ್ಕೊಂಡೋಗಿದ್ರು. ಈಗ ನಾವು ಬೆಳಿಗ್ಗೆ ಅವ್ರ ಮನೆಯಿಂದ ನಾವು ಹೊರಟು ಮುಂದಕ್ಕೂ ಸಾಗ್ತಾ ಇದ್ದೀವಿ. ಈ ಊರಿನ ವಿಶೇಷತೆ ಏನಂದರೆ, ಇಲ್ಲೇ ಒಂದು ಶಾಲಿಗ್ರಾಮ ಅನ್ನೋ ಊರಿದೆ, ಅಲ್ಲಿ Maa ನರ್ಮದಾ ಘಾಟ್ ಇದೆ. ಆಮೇಲೆ ಇಲ್ಲಿ ಶ್ರೀರಾಮನ ದೇವಸ್ಥಾನ ಇದೆ. ನೋಡಿ, ಈ ಥರ ಕಾಣುತ್ತೆ. ಮತ್ತು ಬೆಳಿಗ್ಗೆ ಮುಂದೆ ಸಾಗ್ತಾ ಹೊಂಟ್ವಿ. ಇಲ್ಲಿ ಒಂದು ವಿಚಿತ್ರವಾದ ಕ್ವಶನ್ ಬಂತು. ಯಾಕಂದರೆ ಎಲ್ಲ ವಯಸ್ಸಾದವರು ಅವರ ಮನೆಯ ಗಂಟು ಮೂಟೆಯನ್ನು ಕಟ್ಕೊಂಡು ಮುಂದಕ್ಕೆ ನರ್ಮದಾ ಪರಿಕ್ರಮ ಆನಂದನ ಮಾಡಲಿಕ್ಕೆ ಮತ್ತು ಆನಂದನ ಪಡೆದುಕೊಳ್ಳೋಕ್ಕೆ ಅವ್ರು ಇಲ್ಲಿ ಬಂದಿದ್ದಾರೆ. ನೋಡಿ, ಈ ಕಡೆ ಎಲ್ಲರೂ ಕೂಡ ವಯಸ್ಸಾದವರೇ ಇದ್ದಾರೆ. ಗಂಟು ಮೂಟೆ ಕಟ್ಕೊಂಡು ಅವ್ರ ಮನೆಯಿಂದ ಅವ್ರು ಬೇರೆ ಬೇರೆ ರಾಜ್ಯದಿಂದ ಬಂದಿದ್ದಾರೆ. ನೋಡಿ, ಈ ಸೈಡ್ ಕೂಡ ನಾವು ನೋಡಿದ್ರು ಎಲ್ಲ ಏಜ್ ಆದವರೇ ಇದ್ದಾರೆ, ಆಲ್ಮೋಸ್ಟ್ ಎಲ್ಲ ವಯಸ್ಸಾದವರೇ ಇದ್ದಾರೆ. ಇಲ್ಲಿ ಓಡಾಡ್ತಿರುವಂಥ ಬರ್ತಿರುವಂಥ ಪರಿಕ್ರಮವಾಸಿಗಳಲ್ಲಿ ಬಂದಂಥ ಕ್ವಶನ್ ಏನಂದರೆ, ನೀವು ಈ ವಯಸ್ಸಲ್ಲೇ ಯಾಕೆ ನರ್ಮದಾ ಪರಿಕ್ರಮನ ಮಾಡ್ತಾಯಿದ್ದೀರಾ, ಅಥವಾ ಈ ವಯಸ್ಸಲ್ಲೇ ಯಾಕೆ ಈ ಥರ ನೀವು ತೀರ್ಥಯಾತ್ರೆಗಳನ್ನು ಮಾಡ್ತಾಯಿದ್ದೀರಾ ಅಂತ ನಮ್ಮನ್ನು ಅವರು ಕೇಳಿದರು. ಸೊ ಅದಕ್ಕೆ ನಾನು ಹೇಳಿದ್ದಿಷ್ಟೇ ಅವರಿಗೆ, ನೋಡಿ ಸ್ವಾಮಿ, ನಮಗೆ ಆಗಿರೋದು ವಯಸ್ಸು ಇಷ್ಟೇ, ಅದು ನಾವಿರುವಂಥ ವಯಸ್ಸು ಅಷ್ಟೇ, ಹೌದಾ? ಬಟ್ ಯಥಾರ್ಥ ಯಥಾರ್ಥ ನಮ್ಮಲ್ಲಿ ನಮ್ಮ ಆತ್ಮಕ್ಕೆ ಆಗಿರೋ ವಯಸ್ಸನ್ನು ಯಾರು ಕಂಡುಹಿಡಿ ಹಿಡಿಲಿಕ್ಕೆ ಸಾಧ್ಯನೇ ಇಲ್ವಲ್ಲ. ನಾನು ಎಷ್ಟೋ ಜನ್ಮದಿಂದ ಪುನರ್ಜನ್ಮ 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 ತಾಳಿ ಬರುತ್ತಾನೇ ಇದ್ದೇನೆ. ಸೊ ಎಲ್ಲದಕ್ಕಿಂತ ದೊಡ್ಡ ಸಾಧನೆ ಏನು? ನಮ್ಮ ಆತ್ಮ ಸಮರ್ಪಣೆ, ಆತ್ಮ ಸಾಧನೆಯೇ ಇಂಪಾರ್ಟೆಂಟ್ ಆಗುತ್ತೆ. ಸೊ ನಾನು ಅವ್ರಿಗೆ ಹೇಳಿದೆ, ನಮ್ಮ ಆತ್ಮ ಸಾಧನೆಗೋಸ್ಕರ ನಾನು ಇಲ್ಲಿ ಬಂದಿರೋದು. ಇಲ್ಲಿ ನಾನು ಮಾಡ್ತಿದ್ದಂಥ ಯಾವುದೇ ಕೆಲಸ ಆಗಿರಲಿ, ನಾನು ಹೊರಗಡೆ ಎಷ್ಟು ಕೆಲಸ ಮಾಡ್ತಿದ್ದದು ಯಾವುದು ಕೂಡ ಸಾಧನೆ ಅಲ್ಲ. ನನ್ನ ಆತ್ಮ ಸಾಧನೆ ನಾನು ಮಾಡ್ತೀನಲ್ಲ, ಅದೇ ನನ್ನ ದೊಡ್ಡ ಸಾಧನೆ. ಆ ಸಾಧನೆನ ನಾನು ಮಾಡಲಿಕ್ಕೆ ಈ Maa ನರ್ಮದಾ ಪರಿಕ್ರಮಕ್ಕೆ ಬಂದಿದ್ದೀನಿ ಅಂತ ಹೇಳಿದೆ. ಸೊ ಅವರು ನಿಮ್ಮ ಈ ಸತ್ಸಂಗದ ಮಾತು ಕೇಳಿ ನನಗೆ ತುಂಬ ಸಂತೋಷ ಆಯಿತು ಅಂತ ಹೇಳಿದರು. ಇದು ಕೂಡ ಅಷ್ಟೇ, ನಾನು ಮಾತಾಡ್ತಿರೋದಲ್ಲ, ಇದೆಲ್ಲ ಪ್ರಕೃತಿ ನನ್ನಲ್ಲಿ ಮಾತಾಡಿಸುತ್ತೆ. ಪ್ರಕೃತಿಯಲ್ಲಿ ನಾವು ಹೊಂದಿಕೊಂಡ್ರೆ ಪ್ರಕೃತಿ ನಮ್ಮ ಜೊತೆ ಹೊಂದಿಕೊಳ್ಳುತ್ತೆ ಅನ್ನೋದಕ್ಕೆ ಈ ಥರದ ಉದಾಹರಣೆ ಉದಾಹರಣೆಯ ಉತ್ತರಗಳು ನಮಗೆ ಸಿಗುತ್ತೆ ಅಂತ ನಾನು ಅವರಿಗೆ ಹೇಳಿದೆ. ಈ ಥರ ಪ್ರಕೃತಿಯಲ್ಲಿ ಪ್ರಕೃತಿ ಜೀವ, ಪ್ರಕೃತಿನೇ ದೈವ, ಪ್ರಕೃತಿನೇ ಎಲ್ಲ, ಪ್ರಕೃತಿಯಿಂದನೇ ನಾವೆಲ್ಲ.
ನೋಡಿ, ಇಲ್ಲಿ ಸಾವಿರಾರು ಕಿಲೋಮೀಟ್ರ್ಗಳಿಂದ ಅವರ ಸಾಧನೆನ ಇಲ್ಲಿ ಮಾಡಲಿಕ್ಕೆ ಬಂದಿದ್ದಾರೆ. ಇಲ್ಲಿ ಅವ್ರವ್ರ ಒಂಟೆ, ಅವ್ರವ್ರ ಗಂಟು ಮೂಟೆ ಎಲ್ಲ ತಗೊಂಬಂದು ಇಲ್ಲೇ ಅವರು ಸಾಧನೆನೂ ಕೂಡ ಮಾಡ್ತಾರೆ. ಅವ್ರ ಜೊತೆಗೆ ಅವ್ರಿದ್ದಂಥ ಪ್ರಾಣಿಗಳಿಗೂ ಸಾಕಣೆ ಮಾಡ್ತಾರೆ. ಈ ಕಡೆ ಪ್ರಾಣಿಗಳ ಸಾಕಣೆನೂ ಆಯಿತು, ಜೀವನಕ್ಕೆ ದಾರಿ ಆಯಿತು, ಅದ್ರ ಜೊತೆಗೆ ಅವ್ರ ಬಿಸ್ನೆಸ್ ಆಯಿತು. ಮತ್ತು ಅವ್ರ ಜೊತೆಗೆ ನರ್ಮದಾ Maa ನರ್ಮದಾ ಪರಿಕ್ರಮದ ನರ್ಮದಾ ತಟ್ಟಲ್ಲಿ ಅವರು ಸಾಧನೆಯನ್ನು ಮಾಡುವಂಥ ಹಂತಕ್ಕೆ ಬಂದರು. ಈ ಥರ ಅದ್ಭುತವಾದ ಸ್ಥಳ ನೋಡಲಿಕ್ಕೆ ನಮಗಂತೂ ತುಂಬಾ ಖುಷಿಯಾಗುತ್ತೆ. ಮುಂದೆ ಸಾಗ್ತಾ ಸಾಗ್ತಾ ಇನ್ನೂ ಹೋಗೋಣ, ಇನ್ನಷ್ಟು ಮಾಹಿತಿಗಳನ್ನ ನಾನು ನಿಮಗೆ ತಿಳಿಸ್ತೇನೆ.
ನೋಡಿ, ಇಲ್ಲೆಲ್ಲ ಬಂದಿರೋ ದನ ಕಾಯಕ್ಕೆ ಬಂದಿರೋ ಹುಡುಗರು, ದನ, ಕುರಿ, ಮೇಕೆ, ಅವ್ರ ಅವ್ರ ಮನೇಲಿ ಯಾವ್ಯಾವ ಇರ್ತಾರೋ ಅದನ್ನು ತೊಗೊಂಬಂದು ಇಲ್ಲಿ ಮೇಯ್ಸಕ್ಕೆ ಬಂದಿದ್ದಾರೆ. ನರ್ಮದೇ ಹರ್, ನರ್ಮದೇ ಹರ್. ಇಲ್ಲಿ ಆರಾಮಾಗಿ ದನ ಕರಗಳನ್ನ ಬಿಟ್ಬಿಡ್ತಾರೆ. ಇಲ್ಲಿ ನೋಡಿ, ಇಲ್ಲಿ ಕುತ್ಕೊಂಡು ಆರಾಮಾಗಿ ಕಾರ್ಡ್ಸ್ ಆಡ್ತಿದ್ದಾರೆ. ನರ್ಮದೇ ಹರ್ ಪ್ರಭು, ನರ್ಮದೇ ಹರ್, ನರ್ಮದೇ ಹರ್. ಆರಾಮಾಗಿ ಕಾರ್ಡ್ಸ್ ಆಡ್ಕೋತಾ ಅವ್ರ ಟೈಮ್ನ ಎಂಜಾಯ್ ಮಾಡ್ತಿದ್ದಾರೆ. ಇಲ್ಲಿ ಆರಾಮಾಗಿ ದನ ಕರುಗಳನ್ನ ಅವ್ರ ಪಾಡಿಗೆ ಅವ್ರು ಮೇಯ್ತಾ ಇದ್ದಾವೆ.
ಮಹಾರಾಷ್ಟ್ರದಿಂದ ವಾರ್ಕರಿ ಲೋಗ್ ಅವ್ರು ಬಂದಿದ್ರು. ಅವ್ರು ಏನು ಹೇಳ್ತಾರೆ ಬನ್ನಿ ಕೇಳೋಣ.
ನಮಸ್ತೆ, ನರ್ಮದೇ ಹರ್.
नर्मदे हा बोलो. आम्ही श्रीरामपूर तालुका रामपूर सरला बेट इथून आलेलो आहे आणि आमची एक मन इच्छा आहे की नर्मदाच्या मैयानं जो काही आनंद लुटवायचा आहे आम्हाला, तो चार महिने हो या पाच महिने हो, जो आनंद आम्हाला लुटवायचा आहे महाराष्ट्रीयन हो हो त्याच्यात आनंदात आम्हाला खूप मोठा उत्साह आहे.
ನರ್ಮದೆ
आता एकाहत्तर चालू आहे.
आपका एज?
हो, मग सेवन्टी वन सेवन्टी वन बोल द्या ना, बरोबर आहे.
हाँ, अरे बाप रे. हाँ हाँ,
सेवन्टी वन सेवन्टी वन चालू आहे.
अच्छा.
आतापर्यंत काय अनुभव आले तुम्हाला?
आतापर्यंत जे नर्मदेपासून आपण ओमकारेपासून निघलो तोपर्यंत आता असा काही आनंद आला का आम्ही आपल्या स्वर्गात फिरू राहिलो.
हम्म.
हाँ, <laughs> नर्मदे हर.
खूप सुंदर.
खूप सुंदर, खूप सुंदर.
खूप सुंदर आहे ना.
ನೋಡಿ, ಅವ್ರು ಹೇಳ್ತಿರೋದಿಷ್ಟೇ, ಮೂರು ತಿಂಗಳಾಗಿರಲಿ, ನಾಲ್ಕು ತಿಂಗಳಾಗಿರಲಿ, ಆರು ತಿಂಗಳಾಗಿರಲಿ, ಎಷ್ಟೇ ತಿಂಗಳಾಗಿರಲಿ Maa ನರ್ಮದಾ ಪರಿಕ್ರಮನ ಸಂಪೂರ್ಣ ಮುಗಿಸ್ಕೊಂಡು ನಾವು ಇಲ್ಲಿಂದ ಹೋಗೋದು ಅಂತ ಹೇಳಿದರು. ಸೊ ಹೇಳ್ತಾ ಮತ್ತೆ ನಾವಿಲ್ಲಿ ಬಂದ್ವಿ. ರಾಮಾನಂದ ಆಶ್ರಮ ಇದು. ಈ ಆಶ್ರಮದಲ್ಲಿ ನಾವಿವತ್ತು ಉಳ್ಕೊಂಡು ಇಲ್ಲಿಂದ ನಾವು ಮತ್ತೆ ಮುಂದಕ್ಕೆ ಸಾಗ್ತೀವಿ. ಮತ್ತಷ್ಟು ವೀಡಿಯೋಸ್ಗಳಿಗಾಗಿ, ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ, Maa ನರ್ಮದಾ ಪರಿಕ್ರಮದ ಮಾಹಿತಿಗಾಗಿ ನನ್ನ ಪೇಜ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತಿಷ್ಟು ಒಳ್ಳೊಳ್ಳೆ ಮಾಹಿತಿ, ಒಳ್ಳೊಳ್ಳೆ ಪ್ಲೇಸ್, ಒಳ್ಳೊಳ್ಳೆ ಜನರ ಜೊತೆಗೆ ನಾನು ನಿಮಗೆ ಮತ್ತೆ ಸಿಗ್ತೀನಿ. ನರ್ಮದೇ ಹರ್, ಜೈ ಶ್ರೀರಾಮ್.